ಮೂದೋಳ ಗ್ರಂಥಾಲಯಕ್ಕೆ ನೂರ ಇಪ್ಪತ್ನಾಲ್ಕು ಅಮೂಲ್ಯವಾದ ಪುಸ್ತಕಗಳ ಕೊಡುಗೆ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಮೂದೋಳ ಗ್ರಾಮದ ಪಲ್ಲೇದ ಪರಿವಾರದವರ ಕಾರ್ಯ ಶ್ಲಾಘನೀಯ. ಇಂದು ಗದಗ ಜಿಲ್ಲಾ ನಿವೃತ್ತಿ ನ್ಯಾಯಾಧೀಶರು ಹಾಗೂ ಪ್ರಸ್ತುತ ಗದಗ ಜಿಲ್ಲಾಧಿಕಾರಿಗಳ ಕಾನೂನು ಸಲಹೆಗಾರರು ಆದ ಮಾನ್ಯ ಎಸ್ ಜಿ ಪಲ್ಲೇದವರು ನಮ್ಮ ಗ್ರಾಮ ಪಂಚಾಯಿತಿ ಗ್ರಂಥಾಲಯಕ್ಕೆ ನೂರ ಇಪ್ಪತ್ನಾಲ್ಕು ಅಮೂಲ್ಯ ಪುಸ್ತಕಗಳನ್ನು ಪುಸ್ತಕ ಜೋಳಿಗೆ ಅಭಿಯಾನಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಈ ವೇಳೆ ಗ್ರಾಮದ ಅನೇಕ ಮುಖಂಡರು ಮಾತನಾಡಿ, ಮಾನ್ಯ ಎಸ್ ಜಿ ಪಲ್ಲೇದ ಸಾಹೇಬ್ರು ನಿವೃತ್ತಿ ಬಳಿಕ ನಮ್ಮೂರಿನ ಗ್ರಂಥಾಲಯಕ್ಕೆ ಅಮೂಲ್ಯವಾದ ನೂರಕ್ಕೂ ಹೆಚ್ಚು ಪುಸ್ತಕಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಅವರ ಕೊಡುಗೆ ಅತ್ಯಮೂಲ್ಯವಾದದ್ದು. ಆದ್ದರಿಂದ ಅವರಿಗೆ ಗ್ರಾಮದ ಎಲ್ಲ ಗುರು ಹಿರಿಯರು, ಪಿಡಿಒ ಮತ್ತು ಸಿಬ್ಬಂದಿಗಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಚೆನ್ನಬಸಯ್ಯ ಪೂಜಾರ, ಗ್ರಾಮದ ಯುವ ಮುಖಂಡರಾದ ಜಯರಾಜ್ ದೇಸಾಯಿ, ಸದಾಶಿವಯ್ಯ ಮಠದ ನೂರಂದಪ್ಪ ವಿವೇಕಿ, ಬಸಯ್ಯ ಪೂಜಾರ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಸಿಎ ಆದಿ, ಯಲಬುರ್ಗಾ.